ಲೋಕಲ್ಲ ಪಕ್ಕಾ ಲೋಕಲ್ಲ? ನಿಮ್ಮ ಡೈಲಾಗ್ ನಿಮಗೆ ತಿಳಿಸ್ತೀನಿ.
ನಾನು ಲೋಕಲ್ ಅಂತೂ ಅಲ್ಲ, ನಾನು ಪಕ್ಕಾ ಲೋಕಲ್.
ಬಟ್ ಈ ಥರ ಡೈಲಾಗ್ಗಳು ಸಿಕ್ಕಾಪಟ್ಟೆ ಅಟ್ರಾಕ್ಟ್ ಮಾಡುತ್ತೆ. ಟ್ರೈಲರ್ ನೋಡಿದಾಗ ತುಂಬ ಚೆನ್ನಾಗಿದೆ. ರೀಸೆಂಟಾಗಿ ಒಂದು ಟ್ರೆಂಡ್ ಕ್ರಿಯೇಟ್ ಮಾಡಿತ್ತು ಯಾವುದೋ ಒಂದು ಟ್ರೋಲ್, ಇಷ್ಟು ಕಾ ಏನು ಇಷ್ಟು ಕಾಟ ಕೊಟ್ಟರೆ ನಾವು ಹೆಂಗಪ್ಪ ಕೆಲಸ ಮಾಡೋದು, ಆ ಥರದ್ದು ಒಂದು ಡೈಲಾಗ್ ಇದೆ ನಿಮ್ಮ ಟ್ರೈಲರಲ್ಲಿ ನಾನು ನೋಡಿದಾಗ.
ಆ ಥರ ಇಲ್ಲ ಇಲ್ಲಿ.
ಯಾವ ಡೈಲಾಗ್ ಹೇಳಿ?
ಅಂದರೆ ಅದೇ ಸಿಮಿಲರು, ಇಷ್ಟೊಂದು ಪ್ರಾಬ್ಲಮ್ ಮಾಡಿದ್ರೆ ನಾನು ಹೇಗೆ ಫೇಸ್ ಮಾಡಲಿ ಅಂತ ಯಾವುದೋ ಒಂದು ಟ್ರೈಲರಲ್ಲಿದೆ. ಸೊ ಹಾಗೆಯೇ ರೀಸೆಂಟಾಗಿ ಒಂದು ಟ್ರೋಲ್ ಆಗ್ತಾ ಇತ್ತು, ಇಷ್ಟೆಲ್ಲ ಕಷ್ಟ ಕೊಟ್ಟರೆ ನಾವು ಹೆಂಗಪ್ಪ ಕೆಲಸ ಮಾಡೋದು ಅಂತ.
ಹ್ಞೂ
ಸೊ ಅಂದರೆ ಟ್ರೆಂಡಿಗೆ ತಕ್ಕಂಗೆ ಡೈಲಾಗ್ಗಳು ಇದೆ ಅಂತ ಅನ್ಸುತ್ತೆ.
ಅಂದರೆ ಹುಡುಗರು ಮಾತಾಡ್ತಾರಲ್ಲಮ್ಮ ಈಗ ಈಗ ಏನಾಗ್ಬಿಟ್ಟಿದೆ, social media has its own language, trolls ಅವ್ರದ್ದೇ ಲ್ಯಾಂಗ್ವೇಜ್, ಹುಡುಗರಿಗೆ ಅವ್ರದ್ದೇ ಲ್ಯಾಂಗ್ವೇಜ್.
ಹೌದು,
ನಾವು ಓದ್ತಾ ಇದ್ದ ಕಾಲೇಜ್ ಬಾ ಮಾತುಕತೆಗೂ ಇವತ್ತು ಕಾಲೇಜ್ ಮಾತುಕತೆಗೂ ತುಂಬ ಡಿಫ್ರೆನ್ಸ್ ಇದೆ. ಸೊ ಅದನ್ನೆಲ್ಲ ಕನೆಕ್ಟ್ ಮಾಡೋಕ್ಕೆ ಟ್ರೈ ಮಾಡಿದ್ವಿ. ಈಗ ಹುಡುಗಿರು ಹುಡುಗಿರೇ ಬ್ರೋ ಏನು ಬ್ರೋ ಚೆನ್ನಾಗಿದೆ ಬ್ರೋ ಅಂತಾರೆ, ಮಚ್ಚ ಅಂತಾರೆ, ಅದು ಹಂಗಾಗಿದೆ.
ಮಚ.
That is a way the slang is, trend is. ಆ ಥರದ್ದೆಲ್ಲ ಒಂದಷ್ಟು ರಿಲೆವೆನ್ಸ್ ಇವತ್ತು ಇವತ್ತು ಹುಡುಗರಲ್ವ ನೋಡೋದು. ಈಗ ನಮ್ಮ ಟೈಮವರು ನೋಡಲ್ಲ, ನಮ್ಮ ಟೈಮವ್ರಿಗೆ ಏನೋ ನೆನಪು, ಅಯ್ಯೋ ನಾವು ಕಾಲೇಜಲ್ಲಿ ಇದ್ವಿ. ಈಗ ಓದ್ತಿರೋರ್ಗೆ ತಾನೇ ಅದು ಮಜಾ ಅದು.
ಹೌದು.
ಸೊ ಅದು I think ಗುರುಗೆ ಆ ಹೊಸ ಜನ್ರೇಷನ್ ಪೂರ್ತಿ ಕನೆಕ್ಟ್ ಆಗುತ್ತೆ. Because ಆ ಫೈರ್ಗೆ ಕಾಲೇಜಲ್ಲಿ ನೀವು ಶ ನಿಮಗೆ ಮೀಟ್ರ್ ಇದೆಯೋ ಇಲ್ವೋ, ನಿಮ್ಮ ಜೊತೆ ಹುಡುಗರು ಇದ್ದಾರೋ ಇಲ್ವೋ, ಅವ್ನು ಒಬ್ಬನೇ ಇದ್ದಾಗನೂ ಅವ್ನಿಗೊಂದು ರೇಜ್ ಇರ್ತದೆ ಒಳಗಡೆ, ಬಿಡಲ್ಲ ಹೊಡಿತೀನಿ ಅಂತಲೇ ಇರ್ತಾನೆ ಅವನು.
ಹ್ಞೂ,
ಆ ಥರ ಹುಡುಗರುಗಳಿಗೆ ಗುರು ರೇಜ್ ಸಖತ್ತಾಗಿ ಫೀಲ್ ಆಗುತ್ತೆ, ಮಜಾ ಕೊಡುತ್ತೆ ಅದು.
ಎಸ್, ಟ್ರೈಲರಲ್ಲಿ ನೋಡಿ ನಂಗೆ ಗೊತ್ತಿಲ್ಲ, ಕತೆ ಗೊತ್ತಿಲ್ಲ. ಸೊ ಆದರೂ ಟ್ರೈಲರಲ್ಲಿ ನೋಡಿದಾಗ ಝೊಮ್ಯಾಟೊ ಕೆಲಸ ಮಾಡ್ತೀರಾ ಒಂದು month, so delivery boy ಆಗಿ.
Delivery boy,
ಸೊ ಆ ಎಕ್ಸ್ಪೀರಿಯನ್ಸ್ ಝೊಮ್ಯಾಟೊ ಅಲ್ಲ, ಡೆಲಿವರಿ ಬಾಯ್.
ಝೊಮ್ಯಾಟೊ ಅಲ್ಲ, ನಮ್ಮದೇ ಫುಡ್ಡಿ ಅಂತ ಒಂದು ನಾವೇ ಕ್ರಿಯೇಟ್ ಮಾಡಿದ್ವಿ.
ಓಕೆ ಓಕೆ, ಹಾಂ ಹೌದು.
ಯಾಕಂದರೆ ಪೇಟೆಂಟ್ ಇಶ್ಯೂ ಆಗಬಾರ್ದು ಎಲ್ಲೂ ಅಂದ್ಬಿಟ್ಟು.
ಸೊ ಆ ಕಷ್ಟಗಳೆಲ್ಲ ಮೋಸ್ಟ್ಲಿ ಗೊತ್ತಿರತ್ತೆ ಅನ್ಸುತ್ತೆ. ಅಂದರೆ ಈಗ ಶೂಟಿಂಗ್ ಎಕ್ಸ್ಪೀರಿಯನ್ಸ್ ನಾನು ಕೇಳ್ತಾ ಇರೋದು. ಸೊ ಸಾಕಷ್ಟು ಜನ ಹುಡುಗರು ಆ ಥರ ಕಷ್ಟಗಳನ್ನ
ಖಂಡಿತ.
ಖಂಡಿತ
ಎದುರಿಸ್ತಾರೆ. ಸೊ ಆ ಒಂದು ಸೀಕ್ವೆಲ್ದು ಶೂಟಿಂಗ್ ಹೇಗಿತ್ತು, ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ಜನರಲ್ ಆಗಿ ನಾನು ತುಂಬ ಆರ್ಡ್ರ್ ಮಾಡ್ತೀನಿ ಫುಡ್ನ ಹೊರಗಡೆಯಿಂದ. ಅಂದರೆ ನನಗಿಷ್ಟ ಬೇರೆ ಬೇರೆ ಕಡೆಯಿಂದ ಊಟ ಟ್ರೈ ಮಾಡಿ. ಸೊ ರೆಗ್ಯುಲರಾಗಿ ಡೆಲಿವರಿ ಹುಡುಗರ ಜೊತೆ ಎಲ್ಲ ಇಂಟ್ರ್ಯಾಕ್ಷನ್ ಮಾಡಿದ್ದೀನಿ ಜನರಲ್ ಆಗಿ. ಈ ಸಿನಿಮಾ ಅಂತ ಅಲ್ಲ, ಫಸ್ಟು ಜನರಲಾಗಿ ಮಾಡಿದ್ದೀನಿ. ಬಟ್ ಈ ಸಿನಿಮಾ ಈ ಕ್ಯಾರೆಕ್ಟರ್ ಅಂತ ಬಂದಾಗ ನಾನು ಒಂದು ಒಂದು ಮೂರು ದಿವಸ ರಾತ್ರಿ ಡೆಲಿವರಿ ಬಾಯ್ಸ್ ಜೊತೆ ಡೆಲಿವರಿ ಕೊಡೋಕ್ಕೂ ಹೋಗಿದ್ದೆ ನಾನು.
ಓಕೆ,
ಇನ್ಫ್ಯಾಕ್ಟ್ ಕೆಲವು ಡೆಲಿವರಿಗಳನ್ನ ನಾನೇ ಕೊಟ್ಟಿದ್ದೆ. ಅಂದರೆ ಯಾರಿಗೂ ಗೊತ್ತಾದೆ ಒಂದು ಕ್ಯಾಪ್ ಹಾಕ್ಕೊಂಡು ಒಂದು ಎರಡು ಮೂರು ಕಡೆ ಡೆಲಿವರಿನೂ ಕೊಟ್ಟೆ. ಸೊ ನನಗೆ ಅರ್ಥ, ಇನ್ಫ್ಯಾಕ್ಟ್ ಆ ಟೈಮಲ್ಲಿ ನಾನು ಡೆಲಿವರಿ ಕೊಡಬೇಕಂದ್ರೆ ಒಂಚೂರು ಮಳೆನೂ ಬಂತು. ಸೊ ನನಗೆ ಅನಿಸ್ತಾಯಿತ್ತು ಅವಾಗ, ನನಗೆ ಫೀಲ್ ಆಯಿತು ಅಂದರೆ ಎಷ್ಟೋ ಸತಿ ಆರ್ಡರ್ ನಮ್ಮ ಮನೆಗೆ ಲೇಟ್ ಬಂದಾಗ, ಮಳೆ ಬಂದಾಗ ಕೆಲವು ಸತಿ ನಮಗೆ ಇರಿಟೇಷನ್ ಆಗುತ್ತೆ. ಅಂದರೆ ಹಸ್ವಿರುತ್ತಲ್ಲ, ಹಸ್ವಿದ್ದಾಗ ಕೋಪ ಜಾಸ್ತಿ ಅಂತಾರೆ.
ಸುಮಾರು ಸತಿ ನೋಡಿದ್ದೀನಿ ಆ ಜ ಆ ಕೋಪನ ಡೆಲಿವರಿ ಹುಡುಗರ ಮೇಲೆ ತೋರಿಸ್ಕೊಂಡಿದ್ದ ಸಿಚುವೇಶನ್ಸ್ ಇದೆ. ಆ್ಯಂಡ್ ಸೋಷಿಯಲ್ ಮೀಡಿಯಲ್ಲೂ ಸಹ ಸುಮಾರು ಕಡೆ ಬಂದಿತ್ತು, ಲೈಕ್ ಡೆಲಿವರಿ ಹುಡುಗರು ಅಗೇನ್ಸ್ಟಾಗಿ ಕಂಪ್ಲೇಂಟ್ ಹಾಕೋದಾಗಲಿ. ಸೊ ಈ ಪ್ರಾಸೆಸ್ಸಲ್ಲಿ ನನಗೆ ಅವ್ರ ಕಷ್ಟಗಳು ಅರ್ಥ ಆಯಿತು. ಆ್ಯಂಡ್ ನಾನೇನು ಅರ್ಥ ಮಾಡ್ಕೊಂಡೆ ಅಂದರೆ, ಇವತ್ತು ಆಡಿಯನ್ಸ್ಗೂ ನಾನು ಈ ಚಾನಲ್ ಟಿ ವಿಲಿ ನೋಡ್ತಿರೋರ್ಗು ನಾನು ಕೇಳ್ಕೊಳ್ಳೋದೇನೆಂದರೆ, ಏನಾರು ಆರ್ಡರ್ ಮಾಡಿದಾಗ ಅಥವಾ ಡೆಲಿವರಿ ಹುಡುಗ ನಿಮ್ಮ ಮನೆಗೆ ಬಂದಾಗ ಏನಾರು ಅವ್ರಿಗೊಂದು ಲೋಟ ನೀರು ಅಥವಾ ಫೋನ್ ಚಾರ್ಜ್ ಮಾಡ್ಕೊಳ್ಳೋಕೆ ಒಂದು ಜಾಗ ಅಥವಾ ಏನಾರು ಒಂಚೂರು ತಿಂತೆ ಅಂತ ಕೇಳಿದ್ರೆ ಅವ್ರಿಗೆ ಸಖತ್ ಇಂಪಾರ್ಟೆಂಟ್ ಆ್ಯಂಡ್ ಸಖತ್ ಹೆಲ್ಪ್ ಆಗುತ್ತೆ ಅದು.
ಹೌದು. ಸೊ ಸಾಮಾನ್ಯವಾಗಿ ಎಲ್ಲರೂ ಬೈಯೋದು, ಈವನ್ ನಾವಾದರೂ ಈ ಲೇಟ್ ಬಂದ ಅಂತ ಅವರಿಗೆ ಬೈಯೋದು. ಸೊ ಅದಕ್ಕೆ
ಅದಕ್ಕೆ ನೋಡಿ ಅಲ್ಲಿ ಒಂದು ಡೈಲಾಗ್ ಹಾಕಿದೀವಲ್ಲ, ಇಲ್ಲಿ ಆರ್ಡ್ರ್ ಮಾಡಿದವ್ರ ಹಸುವಿಗೆ ಮಾತ್ರ ಬೆಲೆ, ಆರ್ಡ್ರ್ ಕೊಡೋರ ಹಸುವಿಗೆ ಬೆಲೆ ಇಲ್ಲ ಅಂತ.
ಹೌದು, ನಾನು ಹೇಳ್ದಲ್ಲ ಸರ್, ಚಿಕ್ಕ ಚಿಕ್ಕ ಡೈಲಾಗ್ಗಳು ತುಂಬ ಅಟ್ರ್ಯಾಕ್ಟ್ ಮಾಡುತ್ತೆ ನಿಮ್ಮಲ್ಲಿ, ನಿಮ್ಮ ಸಿನಿಮಾದಲ್ಲಿ.
ಅದು ಇವಾಗ ಈ- ಈ ಥರ ಡೆಲಿವರಿ ಬಾಯ್ಸಲ್ಲಿ ನೀವು ನೋಡಿ ಮ್ಯಾಕ್ಸಿಮಮ್ ಯೂತೇ ಇರೋದು.
ಹೌದು
ಅಂದರೆ ಅವರೆಲ್ಲರೂ ಬದುಕಿನ ಅವಶ್ಯಕತೆಗಳಿಗೆ, ಅವರ ಓದಿನಿಗೆ, ಕುಟುಂಬಕ್ಕೋಸ್ಕರ ಒಂದು ಸಹಾಯ, ಕಾಂಟ್ರಿಬ್ಯೂಷನ್ಗೋಸ್ಕರ ದುಡಿತಾ ಇರೋರು. ಅವರೆಲ್ಲರ ಬಗ್ಗೆ ನನಗೆ ತುಂಬ ಅನಿಸಿತ್ತು, ಅನ್ಎಕ್ಸ್ಪ್ಲೋರ್ಡ್ ಜಾಗ ಅಲ್ಲ ಇವ್ರುಗಳ ಬಗ್ಗೆ ಯಾರನ್ನ ಮಾ ಅಂದರೆ ಸಿನಿಮಾಗಳಲ್ಲಿ ಮಾತಾಡ್ಬೇಕು ಮೈನ್ ಸ್ಟ್ರೀಮಲ್ಲಿ. ಅದಕ್ಕೆ ಅಂತಲೇ ಈ ಕತೆ ಒಳಗಡೆ ಬ್ಲೆಂಡ್ ಆಗಿದ್ದರಿಂದ ಅವ್ರ ಬದುಕನ್ನು ತುಂಬ ಹತ್ತಿರದಿಂದ ತೋರಿಸಿದ್ದೀವಿ, ತುಂಬ ಚೆನ್ನಾಗಿ ತೋರಿಸಿದ್ದೀವಿ. ನನಗೆ ಅದ್ರ ಬಗ್ಗೆ ಒಂದು ಖುಷಿ ಇದೆ. ಈ ಸಿನಿಮಾದಲ್ಲಿ ಏನಪ್ಪ ನೀನು ಪ್ರೆಸೆಂಟ್ ಮಾಡಿದ್ಯಾ ಅಂದರೆ, ನೋಡಪ್ಪ ಇದೊಂದು ಒಳ್ಳೆ ವಿಷಯ ಪ್ರೆಸೆಂಟ್ ಮಾಡಿದ್ದೀವಿ and we are proud of them. They are the biggest network in the country ಇವತ್ತು.
ಹೌದು
ಹೌದು
ಅವರೊಂದು ಮೂರು ದಿನ ಸ್ಟ್ರೈಕ್ ಮಾಡಿಬಿಟ್ರೆ ಮೆಂಟ್ಲಾಗ್ಬಿಡ್ತೀವಿ ನಾವು.
ಹೌದು
ಹೌದು,
ಆ ಥರ ಒಂದು ಅವಲಂಬಿತ, ಅವ್ರ ಮೇಲೆ ಅವಲಂಬಿತರಾಗಿದ್ದೀವಿ ನಾವೆಲ್ಲ. ಮತ್ತು ಅವ್ರುಗಳೂ ಅಷ್ಟೇ, ಎಷ್ಟು ಜನ ಎಜುಕೇಟೆಡ್ಸ್ ಬರ್ತಾರೆ ಗೊತ್ತಾ ಕೊಡೋಕ್ಕೆ. They'll be very edu they'll be educated, well mannered. ಆ ಥರ ಹುಡುಗರು ನೋಡಿದಾಗ ನೋಡಿದ್ರೆ ಕೇಳ್ತೀನಿ ನಾನು, ಒಂದು ಇಬ್ಬರು ಮೂರು ಜನ ಕೇಳಿದ್ದು ಏನಕ್ಕೆ ಅಲ್ಲ ಸರ್ ಓದ್ತಾ ಇದ್ದೀವಿ, ಬಟ್ ಇದು ನಮ್ಮ ಖರ್ಚಿಗೆ ಸರ್, ಮನೆಯವ್ರಿಗೆ ತೊಂದರೆ ಆಗಬಾರ್ದು. ಇನ್ನು ಕೆಲವರು ಕೆಲಸ ಮಾಡ್ತಾ ಇದ್ದೀವಿ, it's a second job, ಆರು ಗಂಟೆ ಕೆಲಸ ಮುಗಿದ್ಮೇಲೆ ಮತ್ತೆ ಮಾಡ್ತಾರೆ ಇದನ್ನ. So that is how the biggest chain. ಈಗ ಅವರಾಗಲಿ, ಕ್ಯಾಬ್ ಓಡಿಸೋರಾಗಲಿ, ನಮ್ಮ ಆಟೋ ಓಡಿಸೋರಾಗಲಿ, ಎಲ್ಲ they form the network. ಅವರಿದ್ರೇ, ಲೇಬರ್ ಕ್ಲಾಸ್ ಇದ್ರೇ ನಾವು ಸಮಾಜ ಒಂದು ಸಿಸ್ಟಮಲ್ಲಿ they are the main back pillars. ಅದರಲ್ಲಿ ಡೆಲಿವರಿ ಬಾಯ್ಸ್ ಯಾಕೆ ಚೂಸ್ ಮಾಡಿದ್ವಿ ಅಂದರೆ ಯೂತ್ ಜಾಸ್ತಿ ಇದ್ದಾರೆ ಅಂತ. ಅಂದರೆ ಹೆಣ್ಮಕ್ಳು ಬಂದಿದ್ದಾರೆ ಈಗ,
ಹೌದು, ಇವಾಗ ಹೆಣ್ಮಕ್ಳು ಸಹ ಜಾಸ್ತಿ ಮಾಡ್ತಿದ್ದಾರೆ.
ಎಷ್ಟು ಖುಷಿ ಆಗತ್ತೆ ನೋಡಿ.
ಸುಮಾರು ಜನ.
ಅಂದರೆ ನಮ್ಮ ಹಸುವಿಗೆ ಈಗ ಮುಂಚೆ ಏನಾಗುತ್ತೆ, ಊಟ ಅಂದ ತಕ್ಷಣ ತಾಯಿ ತಂದು ಕೊಡೋರು, ಇಲ್ಲ ಸ ಹೋಟ್ಲಿಗೆ ಹೋದರೆ ಒಂದು ಸಪ್ಲೈಯರ್ ತಂದು.
ಹೌದು
ಈಗ ಊಟ ಅಂದರೆ ತಾಯಿ ಬಿಟ್ಟರೆ ನೆಕ್ಸ್ಟ್ ಇವ್ರುಗಳೇ ತಂದು ಕೊಡೋದು.
ಹೌದು.
That is why ಈ cinema will be a respectful tribute to all the delivery boys across the country. ಅವ್ರಿಗೊಂದು ಟ್ರಿಬ್ಯೂಟ್ ಇದು. ನೀವು ಮಾಡ್ತಿರೋ ಕೆಲಸಕ್ಕೆ, ಎಸ್ಪೆಷಲಿ ಕೋವಿಡ್ ಟೈಮಲ್ಲಿ ನೀವು ಮಾಡಿರೋ ಕೆಲಸಕ್ಕೆ ನಿಮ್ಮೆಲ್ರಿಗೂ ನನ್ನ ಮತ್ತು ನನ್ನ ತಂಡದಿಂದ, ಯುವ ಚಿತ್ರ ತಂಡದಿಂದ ನಾವೆಲ್ಲರೂ ಒಂದು ಕೃತಜ್ಞತೆ ಹೇಳೋ ಸಲುವಾಗಿ ಈ ಸಿನಿಮಾದಲ್ಲಿ ಬರೋ ಸನ್ನಿವೇಶಗಳನ್ನ ಅವ್ರಿಗೆ ಅರ್ಪಿಸ್ತಾ ಇದ್ದೀವಿ.